ಓಂ ಶ್ರೀ ಅಂಜನಾದೇವಿಯೇ ನಮಃ. ತುಲಾ ರಾಶಿ ಜೂನ್ ತಿಂಗಳ ಭವಿಷ್ಯ 2025. 5 ವರ್ಷದ ಕಣ್ಣೀರಿನ ಜೀವನ ಅಂತ್ಯ. ಈ ತಿಂಗಳು ಇದೊಂದು ತಪ್ಪು ಮಾಡಲೇಬೇಡಿ. ಮಾಡಿದ್ರೆ ತಿಂಗಳು ಪೂರ್ತಿ, ವರ್ಷ ಪೂರ್ತಿ ಕಷ್ಟಗಳನ್ನು ಎದುರಿಸ್ತೀರಾ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ ನೋಡಿ, ವಿಶೇಷವಾಗಿ ಈ ತಿಂಗಳಿನಲ್ಲಿ ಶನೀಶ್ವರನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ. ಶನಿದೇವ ಎಂದು ಕಮೆಂಟ್ ಮಾಡಿ ಅಥವಾ ಮೃತ್ಯುಂಜಯ ಎಂದು ಕಮೆಂಟ್ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ವಿಶೇಷವಾಗಿ ನೀವು ಬಹಳಷ್ಟು ಮೃದುವಾಗಿರ್ತೀರಾ, ಭಾಳಷ್ಟು ಸೆನ್ಸಿಟಿವ್ ಆಗಿ ಯೋಚನೆಯನ್ನು ಮಾಡ್ತೀರಾ, ಭಾಳಷ್ಟು ಎಲ್ಲದರಲ್ಲೂ ಕೂಡ ಭಾಳಷ್ಟು ಕೇರನ್ನು ತೆಗೆದುಕೊಳ್ತೀರಾ ಮತ್ತು ನೀವು ಶೀಘ್ರದಲ್ಲೇ ಎಲ್ಲ ಕೆಲಸನೂ ಬೇಗ ಮುಗಿಬೇಕು ಅನ್ನುವಂತಹ ಹಂಬಲ ಆಸೆಯನ್ನು ಇಟ್ಕೊಂಡಿರ್ತೀರಾ. ಆ ಹಂಬಲ ಆಸೆಯಿಂದಲೇ ನಿಮಗೆ ಯಶಸ್ಸು ಕೂಡ ಇದೆ. ನಿಮ್ಮ ಕಷ್ಟದ ದಿನಗಳೆಲ್ಲ ಕಳೆದು ಒಂದು ಉತ್ತಮವಾದಂತಹ ದಿನಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ಈ ತಿಂಗಳಿನಲ್ಲಿ ಬಹಳಷ್ಟು ರೀತಿಯಾದಂತಹ ಪರೀಕ್ಷೆಗಳು ನಡೀತಾ ಇರುತ್ತೆ. ಆ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣನಾಗುತ್ತೀರಾ. ಅಂದರೆ ಅದು ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಕೆಲಸಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಯಾವುದೇ ಆಗಿರ್ಬೋದು. ಅಂಥದ್ರಲ್ಲಿ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹೋಗಿದ ಜಾಗಕ್ಕೆ ಒಂದು ಒಳ್ಳೆಯ ಸನ್ಮಾನ, ಗೌರವ ಪ್ರಾಪ್ತಿ ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಎರಡನೇ ಮನೆಯ ಗುರು ಬಹಳಷ್ಟು ಪ್ರಭಾವಶಾಲಿಯಾಗಿರೋದ್ರಿಂದ ನಿಮಗೆ ಯಾವುದೇ ಯಾರಿಂದಲೂ ಏನೂ ಕಷ್ಟಗಳು ಎದುರಾಗೋದಿಲ್ಲ. ಓಕೆನಾ? ನಿಮ್ಮ ಹಣಕಾಸಿನಲ್ಲಾಗಿರ್ಬೋದು, ವ್ಯಾವಹಾರಿಕವಾಗಿ ಆಗಿರ್ಬೋದು, ಬಹಳಷ್ಟು ಕ್ಲೆವರ್ ಆಗಿರ್ತೀರಾ. ಮತ್ತು ಈ ಅಂಜನಶಾಸ್ತ್ರದಲ್ಲೂ ಕೂಡ ಅದೇ ಹೇಳ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಕೆಲಸದಲ್ಲಿ ವಿಶೇಷವಾಗಿ ಯಶಸ್ಸನ್ನು ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ದುಡುಕಬಾರದು. ಯಾವುದೋ ಒಂದು ಪ್ರಾಜೆಕ್ಟನ್ನು ಕೊಟ್ಟಿರ್ತಾರಂದರೆ ಅದನ್ನು ದುಡುಕಿ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ದುಡುಕಿ ಕೆಲಸವನ್ನು ಮಾಡಿದರೆ ನಿಮಗೆ ಭಾಳಷ್ಟು, ನಾನು ಆವಾಗಲೇ ಹೇಳಿದಾಗೆ ಇದೊಂದು ತಪ್ಪುಗಳನ್ನು ಮಾಡಬೇಡಿ ಅಂತ ಹೇಳಿದರೆ, ಯಾವ ತಪ್ಪು ಅಂತ ಹೇಳಿದ್ರೆ ದುಡುಕಬಾರ್ದು. ಓಕೆನಾ? ನಿಮ್ಮ ಕೆಲಸದಲ್ಲಿ ನಾನೇ ಎಲ್ಲರಿಗಿಂತಲೂ ವಿಭಿನ್ನವಾಗಿ ಮಾಡ್ತೀನಿ ಮತ್ತು ಎಲ್ಲ ನನ್ನ ಕೈಯಿಂದನೇ ಆಗುತ್ತೆ ಅಂತ ನೀವು ಅಂದ್ಕೊಂಡು ಹೋಗಬೇಡಿ ಮತ್ತು ಭಾಳಷ್ಟು ದುಡುಕಬೇಡಿ. ಈ ತಪ್ಪುಗಳನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ. ಅದನ್ನು ಬಿಟ್ಟು ಭಾಳ ಅದಕ್ಕೆ ನೀವು ಸಾಕಷ್ಟು ರೀತಿಯಲ್ಲಿ ಏನು ಯೋಜನೆಯನ್ನು ರೂಪಿಸ್ಕೊಂಡು ಬರ್ತಾ ಇರ್ತೀರಲ್ಲ ನಿಮ್ಮ ಕೆಲಸಕ್ಕೆ, ಅದನ್ನೇ ಮಾಡ್ತಾ ಹೋಗಿ. ಓಕೆನಾ? ಅದು ನಿಮಗೆ ಖಂಡಿತವಾಗಿಯೂ ನಿಮಗೆ ಕೆಲಸದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಸ್ಮಾರ್ಟ್ ವರ್ಕ್ ಅಂತ ಹೇಳ್ತಾರಲ್ಲ, ಆ ಸ್ಮಾರ್ಟ್ ವರ್ಕ್ನೇ ಮಾಡ್ತಾ ಹೋಗಿ, ನಿಮಗೆ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಹೇಳೋದಾದರೆ ನೀವು ಎಲ್ಲ ವಿಷಯದಲ್ಲೂ ಕೂಡ ಬಹಳ ಎಷ್ಟು ಬೇಗ ಅದನ್ನು ಎನ್ಕ್ಯಾಚ್ ಮಾಡ್ತೀರಾ. ಯಾವುದೇ ಒಂದು ಕೆಲಸದಲ್ಲಿ ಯಾವುದೇ ಒಂದು ಪಾಯಿಂಟನ್ನು ಹೇಳಿರ್ತಾರೆ ಅಂತ ತಿಳ್ಕೊಳ್ಳಿ, ಅದನ್ನು ಚೆನ್ನಾಗಿ ಕ್ಯಾಚನ್ನು ಮಾಡಿ ಒಂದು ಒಳ್ಳೆಯ ಸನ್ಮಾನ ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇದು ನಿಮ್ಮ ಕೆಲಸ ಕ್ಷೇತ್ರದಲ್ಲಿ, ಅದು ಸರ್ಕಾರಿ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲೇ ಆಗಿರಬಹುದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಶಿಕ್ಷಣದಲ್ಲಿ ನೋಡಿ, ನಿಮ್ಮ ಶಿಕ್ಷಣದಲ್ಲಿ ನೋಡಿದಾಗ ಮನಸ್ಸು ಬಹಳಷ್ಟು ಚಂಚಲವಾಗ್ತಾ ಇರುತ್ತೆ. ಓಕೆನಾ? ಏನೋ ಒಂದು ರೀತಿಯಲ್ಲಿ ಸಾಧಿಸಬೇಕು ಅನ್ನುವಂತಹ ಹಠ ಎಲ್ಲವೂ ಕೂಡ ಇದೆ. ಆದರೆ ಸ್ವಲ್ಪ ವಿದ್ಯಾರ್ಥಿಗಳು ಸ್ವಲ್ಪ ಸೋಮಾರಿತನವನ್ನು ಪಡುವಂತಹ ಸಾಧ್ಯತೆಯು ಕೂಡ ಇದೆ ಈ ತಿಂಗಳಿನಲ್ಲಿ. ಹೌದಾ? ಹಾಗಾಗಿ ಏನೋ ಒಂದು ದೊಡ್ಡದನ್ನು ಮಾಡಬೇಕು ಅಥವಾ ಒಂದು ದೊಡ್ಡ ಉದ್ಯಮವನ್ನು ಕಟ್ಟಬೇಕು ಅನ್ನೋದರಲ್ಲೇ ಇರ್ತೀರಾ, ಆದರೆ ಶಿಕ್ಷಣದ ಕಡೆ ಗಮನವನ್ನು ವಹಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಮನಸ್ಸು ಚಂಚಲವಾಗುವಂತಹ ಸಾಧ್ಯತೆ ಇದೆ ವಿದ್ಯಾರ್ಥಿಗಳಿಗೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ಸ್ನೇಹಿತರಿಂದ ಅಥವಾ ನಿಮ್ಮ ಬಂಧುಗಳಿಂದ ಅಥವಾ ನಿಮ್ಮ ತಾಯಿಯಿಂದ ಆರ್ಥಿಕವಾದಂಥ ನೆರವು ಸಿಗುವಂಥ ಸಾಧ್ಯತೆ ಇದೆ. ಹಿಂದೆ ಏನು ಕಷ್ಟಗಳನ್ನು ಪಟ್ಟಿರ್ತೀರಲ್ಲ, ಒಂದು ಹಣಕಾಸಿನ ವಿಷಯಕ್ಕೂ ಒಂದೊಂದು ರೂಪಾಯಿಗೂ ಒಂದು ಹಾಲಿನ ಪ್ಯಾಕೆಟ್ ತಗೊಳ್ಳೋದಕ್ಕೂ ಏನು ಕಷ್ಟಗಳನ್ನು ಪಟ್ಟಿರ್ತೀರಲ್ಲ, ಅದು ನಿಮಗೆ ಆ ಕಷ್ಟದ ಕಣ್ಣೀರನ್ನು ಒರೆಸಿ ನೀವು ಒಂದು ಒಳ್ಳೆ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಹಣಕಾಸಿನಲ್ಲಿ ಉತ್ತಮವಾಗಿರುತ್ತೆ. ಯಾರೋ ಒಂದು ಆಕಸ್ಮಿಕವಾಗಿ ನಿಮಗೆ ಧನ ಸಹಾಯ ಕೂಡ ಸಿಗುವಂಥ ಸಾಧ್ಯತೆ ಇದೆ. ಒಂದು ಒಳ್ಳೆ ಕೆಲಸಕ್ಕೆ ನೀವು ಯಾವುದಾದ್ರೂ ಒಂದು ವ್ಯಾಪಾರ ಮಾಡಬೇಕು ಅಂದ್ಕೊಂಡಿರ್ತೀರಾ, ಬಹಳಷ್ಟು ಕಷ್ಟಗಳನ್ನು ಎದುರಿಸಿರ್ತೀರ ನೋಡಿ, ಅಂಥವರಿಗೆ ನಿಮ್ಮ ಹಣಕಾಸಿನಲ್ಲಿ ನೆರವು ಸಿಗುವಂಥ ಸಾಧ್ಯತೆ ಇದೆ. ಅದು ನಿಮ್ಮ ಸ್ನೇಹಿತರಿಂದನೂ ಆಗಿರ್ಬೋದು ಅಥವಾ ನಿಮ್ಮ ಧರ್ಮಪತ್ನಿಯಿಂದನೂ ಕೂಡ ಆಗಿರ್ಬೋದು. ಆ ನೆರವಿನಿಂದ ನಿಮಗೆ ಒಂದು ಉತ್ತಮವಾದಂಥ ಬದುಕನ್ನು ಕಾಣುವಂತಹ ಸಾಧ್ಯತೆ ಇದೆ ತಿಂಗಳ ಪ್ರಾರಂಭದಲ್ಲಿ. ಓಕೆನಾ? ತಿಂಗಳ ಪ್ರಾರಂಭದಲ್ಲೇ ಆ ರೀತಿಯಾದಂಥ ಉತ್ತಮವಾದಂಥ ಫಲಗಳನ್ನು ನೀವು ಕಾಣ್ತೀರಾ. ಆದರೆ ದುಡುಕಬೇಡಿ. ಓಕೆನಾ? ಯಾವತ್ತಿಗೂ ಕೂಡ ಅಷ್ಟೇ ದುಡುಕಬೇಡಿ, ದುಡುಕದೆ ಕೆಲಸ ಮಾಡಿ ಲಾಭವನ್ನು ಕಾಣ್ತೀರಾ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಉದ್ಯಮ ಕ್ಷೇತ್ರದಲ್ಲಿ ನೋಡಿ, ಉದ್ಯಮ ಕ್ಷೇತ್ರದಲ್ಲಿ ಮೊದಲನೇದಾಗಿ ನೋಡಿದಾಗ ಕೃಷಿ ಉತ್ಪನ್ನ ಚಟುವಟಿಕೆಯಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ನೀವು ಬೆಳೆದಿರ್ತಕ್ಕಂಥ ಬೆಳೆಗೆ ಅಥವಾ ಅದನ್ನು ಮಾರಾಟ ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ಉತ್ತಮವಾದಂಥ ಬೆಳೆ ಸಿಗುತ್ತೆ ಮತ್ತು ಇದರಿಂದ ನಿಮ್ಮ ಸಾಲದಿಂದ ಮುಕ್ತಿಯನ್ನು ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಹೈನುಗಾರಿಕೆಯನ್ನು ಮಾಡೋರಿಗೆ ವಿಶೇಷವಾಗಿ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಔಷಧಿ ವ್ಯಾಪಾರವನ್ನು ಮಾಡ್ತಾ ಇರೋರಿಗೆ, ಪುಸ್ತಕದ ವ್ಯಾಪಾರವನ್ನು ಮಾಡೋರಿಗೆ, ಅಥವಾ ಸಿನಿಮಾ ಉದ್ಯಮದಲ್ಲಿರ್ತಕ್ಕಂಥವ್ರಿಗೆ, ಅಥವಾ ವಿಶೇಷವಾಗಿ ಈ ಒಂದು ಇಂತಹ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅಥವಾ ಮಾಹಿತಿ ತಂತ್ರಜ್ಞಾನ ಸಂಬಂಧಪಟ್ಟಂಥ ಕ್ಷೇತ್ರದಲ್ಲಾಗಿರ್ಬೋದು, IT ಸೆಕ್ಟರ್ನಲ್ಲಿ ಒಂದು ಉದ್ಯಮವನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ಕಾಣುವಂಥ ಸಾಧ್ಯತೆ ಇದೆ. ನಿಮ್ಮ ಉದ್ಯಮದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂಥ ಸಾಧ್ಯತೆ ಇದೆ. ಆದರೆ ದುಡುಕಬೇಡಿ, ದುಡುಕಿದ್ರೆ ಸ್ವಲ್ಪ ಕಷ್ಟಕರ, ಓಕೆನಾ? ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ. ನಿಮ್ಮ ವೈವಾಹಿಕ ಜೀವನದಲ್ಲಿ ಆವಾಗಲೇ ಹೇಳಿದಂಗೆ ಪತ್ನಿಯಿಂದ ನಿಮಗೆ ಹಣ ಸಹಾಯ ಸಿಗುತ್ತದೆ. ಇದರಿಂದ ನಿಮಗೆ ನಿಮ್ಮ ದಾಂಪತ್ಯ ಜೀವನಕ್ಕೆ ಯಾರ ದೃಷ್ಟಿನೂ ಬೀಳದೆ ಒಂದು ಉತ್ತಮವಾದಂಥ ಬಾಂಧವ್ಯ ಇರುತ್ತೆ. ಇದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣ್ತೀರಾ. ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಪತ್ನಿಯಿಂದ ಲಾಭ ಬರುತ್ತೆ ಅಥವಾ ಪತ್ನಿಯಿಂದ ನಿಮಗೆ ಒಂದು ಆಸ್ತಿ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅದಕ್ಕೆ 5 ವರ್ಷದ ಕಣ್ಣೀರಿನ ಜೀವನ ಅಂತ್ಯ ಅಂತ ನಾನು ಹೇಳಿದ್ದು, ಓಕೆನಾ? ಏನೋ ಒಂದು ಪತ್ನಿಯ ಮನೆ ಕಡೆಯಿಂದ ಏನೋ ಒಂದು ಪ್ರಾಪರ್ಟಿ ಡಿಸ್ಪ್ಯೂಟ್ ಆಗಿರಬಹುದು, ಅದು ನಿಮಗೆ ಒಂದು ಆಕಸ್ಮಿಕವಾಗಿ ಧನಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಆರೋಗ್ಯದ ಸ್ಥಿತಿಗತಿಗಳನ್ನ ನೋಡಿದಾಗ ನೋಡಿ, ಸ್ವಲ್ಪ ಆರೋಗ್ಯದಲ್ಲಿ ಬಹಳಷ್ಟು ಗಮನಿಸಬೇಕು ನೀವು, ಓಕೆನಾ? ಮಾನಸಿಕ ಒತ್ತಡವನ್ನು ಬಿಟ್ಟು ಬಹಳಷ್ಟು ಆಂಗ್ಸೈಟಿ ಆಗ್ತೀರಾ. ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಆರೋಗ್ಯದ ಸ್ಥಿತಿಯ ಮೇಲೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಈ ತಿಂಗಳಿನಲ್ಲಿ. ಸ್ವಲ್ಪ ಆದಷ್ಟು ಬಹಳಷ್ಟು ಕೋಪ ಇರೋರಿಗೆ ಮತ್ತು ಜನನಾಂಗದಲ್ಲಿ ಸಂಬಂಧಪಟ್ಟಂತಹ ತೊಂದರೆ ಇರೋರಿಗೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆ ಇರೋರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನೇ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಪ್ರೇಮ ಜೀವನದಲ್ಲಿ ನೋಡಿ, ನಿಮ್ಮ ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ, ಓಕೆನಾ? ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರೆ, ನಿಮ್ಮ ರಾಶಿ ಬಂದು ತುಲಾ ರಾಶಿಯಾಗಿದ್ದರು ನೀವು ಯಾವ ರಾಶಿನ ಮದುವೆ ಆದರೆ ಈ ತಿಂಗಳಿನಲ್ಲಿ ನಿಮಗೆ ಶುಭ ಅಂತ ಹೇಳಿದ್ರೆ ನೋಡಿ, ಮಿಥುನ ರಾಶಿ ಮತ್ತು ಕುಂಭ ರಾಶಿ ಅವ್ರಿಗೆ ಏನಾದರೂ ಬಹಳಷ್ಟು ಇಷ್ಟಪಟ್ಟು ವಿವಾಹ ಆಗ್ತಾ ಇದ್ದೀರಂತೆ ಅಂತ ಹೇಳಿದ್ರೆ ನಿಮ್ಮ ಒಂದು ಲೈಫ್ ಸ್ಟೈಲು ಬಹಳಷ್ಟು ಅದ್ಭುತವಾಗಿರುತ್ತೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿಯವರು ಏನಾದರೂ ನಿಮ್ಮ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಆಗಿದ್ದರೆ ಒಂದು ಪ್ರಮಾಣದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬಾಂಧವ್ಯವನ್ನು ಕೂಡಿಕೊಂಡಿರುತ್ತೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಇಷ್ಟು ತುಲಾ ರಾಶಿಯ ಒಂದು ಫಲಾನುಫಲಗಳು, ಜೂನ್ ತಿಂಗಳ ಒಂದು ಫಲ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಮೃತ್ಯುಂಜಯ ಎಂದು ಕಮೆಂಟ್ ಮಾಡಿ. ನಿಮಗೆ ಯಾವುದೇ ಕಂಟಕಗಳು ಬಂದರೂ ಕೂಡ ಇದರಿಂದ ಮುಕ್ತಿಯನ್ನು ಪಡೆಯುತ್ತೀರಾ. ಮೃತ್ಯುಂಜಯ ಮೃತ್ಯುಂಜಯ ಮೃತ್ಯುಂಜಯ, ಸಂಕಟ ಬಂತು ಅಂತ ಹೇಳಿದ್ರೆ 11 ಬಾರಿ ಮೃತ್ಯುಂಜಯ ಮೃತ್ಯುಂಜಯ ಅಂತ ಹೇಳಿಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಯಾವುದೇ ಕಂಟಕ ಬಂದರೂ ಕೂಡ ಅದರಿಂದ ಮುಕ್ತಿ ಆಗ್ತೀರಾ. ಇದನ್ನು ಹೇಳಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಮೃತ್ಯುಂಜಯ ಎಂದು ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ.